Hi hello friend, welcome to my blog. ಇವತ್ತಿನ ಒಂದು ಬೆಳಗ್ಗೆ ರುಟೀನ್ ಯಾವ ರೀತಿ ಇದೆ ಅಂತ ನೋಡಿಸ್ತೀನಿ.
ಇದು ಒಂದು ಸಾಟರ್ಡೇ ಮಿನಿ ಬ್ಲಾಗ್ ಆಗಿದೆ. ನೋಡಿ, ಅವ್ರು ನೀರು ತುಂಬ್ಕೊತ ಇದ್ದಾರೆ ಬಾಟ್ಲಿಗೆ. ಮತ್ತು ನಾನು ಟಿಫನ್ಗೆ ಅವ್ರಿಗೆ ಚಿತ್ರಾನ್ನ ಮಾಡಿದ್ದೀನಿ. ಚಿತ್ರಾನ್ನ ಮಾಡಿಬಿಟ್ಟು ಅವ್ರಿಗೆ ಒಂದು ಸಣ್ಣ ಪುಟ್ಟ ಕೆಲಸ ಇದೆಯಲ್ಲ, ಎಲ್ಲ ಸಹ ರೆಡಿ ಮಾಡ್ಕೊಂಡು ಸಿಕ್ಕ ಬಿಡಿಸ್ಕೊಳ್ರಿ ಕೂದಲು ಅಂದಾಗ ಮಕ್ಕಳು ಯಾವ ರೀತಿ ಬಿಡಿಸ್ಕೊತ ಇದ್ದಾರೆ. ನೆಕ್ಸ್ಟ್ ನಾನು ಹೋಗಿ ಅವ್ರಿಗಿಬ್ಬರಿಗೂ ಜಡೆ ಹಾಕ್ದೆ. ಸಾಟರ್ಡೇ ದಿನ ಒಂದು ಟ್ರ್ಯಾಕ್ ಶೂಟ್ ಇರುತ್ತೆ, ಮತ್ತು ವೈಟ್ ಸಾಕ್ಸು, ಶೂ ಮತ್ತು ಟೇಪ್ ಹಾಕಿ ಕಟ್ಟಬೇಕಾಗುತ್ತೆ. ಅವತ್ತು ಮಾರ್ನಿಂಗು ಸ್ವಲ್ಪ ಕೆಲಸ ಎಲ್ಲ ಮುಗಿಸಿದ್ದೆ. ಇನ್ನೂ ಇಷ್ಟೊಂದು ಮನೆಯಲ್ಲಿರುತ್ತಲ್ಲ, ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ ಆ ರೀತಿಯಲ್ಲಿ ಮಾಡ್ತಾಯಿದ್ದೆ. ಇವರು ಒಂದು ಬೇರೆ ಅಂದರೆ ನಾವೊಂದು ಹಳ್ಳಿಯಲ್ಲಿರೋದು, ಅಲ್ಲಿಂದ ಒಂದು ಹತ್ತು ಕಿಲೋಮೀಟರ್ ಆಗುತ್ತೆ. ಅಷ್ಟು ದೂರ ಒಂದು ಸೆಂಟ್ ಥಾಮಸ್ ಸ್ಕೂಲಲ್ಲಿ ನಾವು ಇವ್ರನ್ನ ಅಡ್ಮಿಷನ್ ಮಾಡಿಸಿದ್ದೀರಿ. ಈಗ ಮಕ್ಕಳಿಗೆ ಇಲ್ಲಿ ಜಾಸ್ತಿ ಎಜುಕೇಷನ್ ಫೆಸಿಲಿಟಿ ಇಲ್ಲ ನಮ್ಮ ಹಳ್ಳಿಯಲ್ಲಿ, ಹಾಗಾಗಿ ಅಲ್ಲಿ ಹೋಗಿ ಬರ್ತಾರೆ. ಈ ಸಮಾಜದಲ್ಲಿ ನೀವು ನೋಡಿದ್ದೀರಲ್ಲ, ಒಬ್ಬರನ್ನೇ ಕಳಿಸೋದಕ್ಕೂ ಭಯ, ವ್ಯಾನಲ್ಲಿ ಹೋಗಿ ಬರ್ತಾರೆ. ನೋಡಿ, ಇವರೇ ಶೂಸ್ ಎಲ್ಲ ಹಾಕ್ಕೊಂಡು ಎಲ್ಲ ರೆಡಿ ಆಗ್ತಾರೆ. ಬಟ್ ನಾನು ತಲೆ ಒಂದು ಬಾಚಬೇಕಷ್ಟೇ ಅವ್ರಿಗೆ, ಇನ್ನೆಲ್ಲ ಅವರೇ ರೆಡಿ ಮಾಡ್ಕೊತಾರೆ. ಮತ್ತು ಅವರಿಬ್ರಿಗೂ ಟಿಫನ್ ಕೊಟ್ಟೆ, ಚಿತ್ರಾನ್ನ ಮಾಡಿದ್ನಲ್ಲ, ಇಬ್ರಿಗೂ ಟಿಫನ್ ಕೊಟ್ಟೆ. ಅವರು ಸಹ ಟಿಫನ್ ತಿಂತಾ ಇದ್ದಾರೆ. ತಿಂದ್ಬಿಟ್ಟು ಅವ್ರಿಗೆ ಸ್ನ್ಯಾಕ್ಸ್ ಬೇಕಲ್ಲ, ಬರೋದು ಎರಡು ಗಂಟೆ ಆಗುತ್ತೆ. ಹಾಗಾಗಿ ಕ್ರೀಮ್ ಬಿಸ್ಕೆಟು ತಂದಿದ್ದರು. ಹಾಗಾಗಿ ಇಬ್ಬರಿಗೂ ಸಹ ಸ್ನ್ಯಾಕ್ಸ್ ಹಾಕಿ ಕಳಿಸ್ತಾ ಇದ್ದೀನಿ. ಇಬ್ಬರಿಗೂ ಏನೇ ತೊಗೊಂಡ್ಲಿ ಸೇಮ್ ಇರಬೇಕು ಎಲ್ಲ, ಎಲ್ಲ ಅಂದರೆ ಅದರಲ್ಲೂ ಕಿತ್ತಾಟ, ನಿಮಗೂ ಗೊತ್ತು ಇಬ್ಬರು ಮಕ್ಕಳಿರುವಾಗ. ನೋಡಿ, ಈ ರೀತಿ ರೆಡಿಯಾಗಿ ಅವರು ಹೋಗ್ತಿದ್ದಾರೆ, ಬಾಯ್ ಮಮ್ಮಿ ಅಂತ. ಎಷ್ಟು ದಿನ ಮಜಾ ಮಾಡಿ ಈಗ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಸ್ವಲ್ಪ ನರ್ವಸ್ ಇರುತ್ತಲ್ಲ, ಹಾಗಾಗಿ ಈಗ ಹೋಗ್ತಿದ್ದಾರೆ. ಆ ಕಡೆ ರೋಡಲ್ಲಿ ವ್ಯಾನ್ ಬರುತ್ತೆ, ಏನು ಅಲ್ಲೇ ಒಂದು ಸ್ವಲ್ಪ ದೂರ ನೋಡಿ ನೀವು ನೋಡ್ತಾ ಇರ್ಬೋದು. ನಾನು ಮನೇಲಿ ಕೆಲಸ ಇರೋದ್ರಿಂದ ನಾನು ಹೋಗಲ್ಲ, ಅವರೇ ಹೋಗಿ ವ್ಯಾನ್ ಹತ್ತಿ ಹೋಗ್ತಾರೆ. ನೋಡಿ, ಹೋಗ್ತಾ ಇದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಎಲ್ಲ ಕೆಲಸ ಆದಮೇಲೆ ನಾನು ಸ್ವಲ್ಪ ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು ಚಪಾತಿ ಮತ್ತು ಹುರುಳಿಕಾಳು ಸಾಂಬಾರಿತ್ತು ರಾತ್ರಿದು, ಅದನ್ನು ನೋಡಿ ಡಯಟ್ ರೀತಿಯಲ್ಲಿ ನಾನು ತಿಂತಾಯಿದ್ದೀನಿ. ಮತ್ತೆ ಸಿಗ್.